ಶಾಂತಿನಿಕೇತನ ಪಬ್ಲಿಕ್ ಶಾಲೆಯ ಹನ್ನೊಂದನೇ ವರ್ಷದ ಸಿ ಬಿ ಎಸ್ ಸಿ ಬೋರ್ಡ್ನ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸು ಈ ವರ್ಷ ಸೆಂಟ್ ಪರ್ಸೆಂಟ್ ತರೋದ್ರ ಮುಖಾಂತರ ಜೊತೆಯಲ್ಲಿ ಜಿಲ್ಲೆಯಲ್ಲಿಯೇ ಐದು ಮಕ್ಕಳು ಟಾಪರ್ ಪ್ಲೇಸಲ್ಲಿ ಸ್ಕೂ ಮಾರ್ಕ್ಸನ್ನು ಸ್ಕೋರ್ ಮಾಡೋದ್ರ ಮುಖಾಂತರ ದಾಖಲೆಯನ್ನು ಮಾಡಿದ್ದಾರೆ ಶಾಂತಿನಿಕೇತನ ಪಬ್ಲಿಕ್ ಶಾಲೆ ಸಿ ಬಿ ಎಸ್ ಸಿ ಪಠ್ಯಕ್ರಮದೊಂದಿಗೆ ಇಂದು ಈ ವ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಹನ್ನೊಂದು ವರ್ಷಗಳನ್ನು ಪೂರೈಸಿ ಸತತವಾಗಿ ಹನ್ನೊಂದು ವರ್ಷಗಳು ಕೂಡ ಸೆಂಟ್ ಪರ್ಸೆಂಟ್ ರಿಸಲ್ಟನ್ನು ಪಡಿತಾ ಬಂದಿದ್ದಾರೆ ಅದರಲ್ಲಿ ಈ ವರ್ಷ ಐದು ವಿದ್ಯಾರ್ಥಿಗಳು ಕ್ರಮವಾಗಿ ಸಹನ ನಾನೂರ ಎಂಬತ್ತೆರಡು ಮಾರ್ಕ್ಸ್ ತೆಗೆಯದ್ರ ಮುಖಾಂತರ ತೊಂಬತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಪಡೆಯೋದ್ರ ಮುಖಾಂತರ ಮೊದಲನೇ ಸ್ಥಾನದಲ್ಲಿದ್ದಾರೆ ಸಮೀಕ್ಷಾ ನಾನೂರ ಎಪ್ಪತ್ನಾಲ್ಕು ಅಂಕಗಳನ್ನು ಪಡೆಯದ್ರ ಮುಖಾಂತರ ನೈಂಟಿ ಫೋರ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ನಲ್ಲಿದ್ದಾರೆ ಎಂ ಭೂಮಿಕಾ ನಾನೂರ ಎಪ್ಪತ್ತ ಒಂದು ಮಾರ್ಕ್ಸ್ ಪಡೆಯೋದ್ರ ಮುಖಾಂತರ ನೈಂಟಿ ಫೋರ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಸ್ಕೋರ್ ಮಾಡಿದ್ದಾರೆ ಸುಚಿತಾ ಶೆಟ್ಟಿ ಫೋರ್ ಸಿಕ್ಸ್ಟಿ ನೈನ್ ಮಾರ್ಕ್ಸನ್ನ ಸ್ಕೋರ್ ಮಾಡೋದ್ರ ಮುಖಾಂತರ ನೈಂಟಿ ತ್ರೀ ಪಾಯಿಂಟ್ ಏಯ್ಟ್ ಪರ್ಸೆಂಟ್ನ ಸ್ಕೋರ್ ಮಾಡಿದ್ದಾರೆ ಹರ್ಷ ಆರ್ ಫೋರ್ ಸಿಕ್ಸ್ಟಿ ತ್ರೀ ಮಾರ್ಕ್ಸನ್ನು ಸ್ಕೋರ್ ಮಾಡೋದ್ರ ಮುಖಾಂತರ ನೈಂಟಿ ಟೂ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಪಡೆದ್ರ ಮುಖಾಂತರ ಇಡೀ ಜಿಲ್ಲೆನಲ್ಲೇ ದಾಖಲೆಯನ್ನು ಮಾಡಿದ್ದಾರೆ ನಮ್ಮ ಮಕ್ಕಳುಗಳಿಗೆ ಇಂಟಿಗ್ರೇಟೆಡ್ ಸಬ್ಜೆಕ್ಟನ್ನು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ನಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟು ತರಬೇತಿಯನ್ನು ಪಡೆದ್ರ ಮುಖಾಂತರ ಮತ್ತು ಹೆಚ್ಚು ಕೌಶಲ್ಯವನ್ನು ಬೆಳೆಸ್ಕೊಳ್ಳೋದ್ರ ಮುಖಾಂತರ ಈ ಒಂದು ದಾಖಲೆ ಮಾಡಿದ್ದಾರೆ ಮುಂದಿನ ವರ್ಷದಲ್ಲಿ ಇದನ್ನು ಕೂಡ ದಾಖಲೆ ಮಾಡೋವಂಥ ಮಕ್ಕಳುಗಳು ರೆಡಿ ಆಗ್ತಾ ಇದ್ದಾರೆ ಟೋಟಲ್ ಇವಾಗ ಇಪ್ಪತ್ತೊಂಬತ್ತು ಡಿಸ್ಟಿಂಕ್ಷನ್ ಮೂವತ್ತೊಂದು ಫಸ್ಟ್ ಕ್ಲಾಸ್ ಮತ್ತೆ ಕೊಡಿ ಇಲ್ಲ ಹದಿನಾಲ್ಕು ಸೆಕೆಂಡ್ ಕ್ಲಾಸ್ ಮತ್ತು ಏಳು ಪಾಸ್ ಕ್ಲಾಸ್ ಒಟ್ಟು ಎಂಬತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಕೂತಿದ್ರು ಅದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಡಿಸ್ಟಿಂಕ್ಷನ್ ಮೂವತ್ತೊಂದು ಫಸ್ಟ್ ಕ್ಲಾಸ್ ಹದಿನಾಲ್ಕು ಸೆಕೆಂಡ್ ಕ್ಲಾಸ್ ಏಳು ಪಾಸ್ ಕ್ಲಾಸ್ ಪಡೆಯೋದ್ರ ಮುಖಾಂತರ ಸೆಂಟ್ ಪರ್ಸೆಂಟ್ ರಿಸಲ್ಟ್ನ ದಾಖಲೆ ಮಾಡಿದ್ದಾರೆ ಇದಕ್ಕೆ ಶ್ರಮ ಪ್ರಿನ್ಸಿಪಾಲ್ ಪ್ರಿನ್ಸಿಪಲ್ ಡಾಕ್ಟರ್ ಜೈನ್ ಸುನಾಲ್ ಮತ್ತು ಎಲ್ಲ ಕೋಆರ್ಡಿನೇಟರ್ಸ್ ಮತ್ತು ಟೀಚಿಂಗ್ ಫ್ಯಾಕಲ್ಟಿ ಮತ್ತೆ ಶಾಂತಿನಿಕೇತನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ ಧನ್ಯವಾದಗಳು